10,000 ಇದೆಯಾ? ಸೈಟ್ ನಿಮ್ದಾಗತ್ತೆ, ಬನ್ನಿ. ಯಾರೆಲ್ಲ ರೋಡ್ ಪಕ್ಕ ಸೈಟ್ ಬೇಕು ಬೇಕು ಅಂತ ಹುಡುಕ್ತಾ ಇದ್ರು, ದುರ್ಗಶ್ರೀ ವೆಂಚರ್ಸ್ ಲಾಂಚ್ ಮಾಡಿದ್ವಿ, ಬನ್ನಿ ಸರ್. ಡಾಕ್ಯುಮೆಂಟ್ಸ್ ಬಗ್ಗೆ ಚಿಂತೆ ಮಾಡಂಗೆ ಇಲ್ಲ ಸರ್, ಯಾಕಂದ್ರೆ DC conversion, ಈ ಖಾತಾ, ಜನರಲ್ ಪ್ರಾಪರ್ಟಿ ಸರ್. ನಮ್ಮ ಹತ್ರ ಯಾರು ಸೈಟ್ ತಗೊಂತಾರೋ ಒಂದು ವರ್ಷದಲ್ಲಿ 15 ಲಕ್ಷ ಗ್ಯಾರಂಟಿ ಮಾರ್ಬೋದು ಸರ್. ಬೆಂಗಳೂರಲ್ಲಿ ಸೈಟ್ ತಗೊಂಡಿರೋರು ಇವಾಗ ಕೋಟ್ಯಾಧೀಶ್ವರ ಆಗಿದ್ದಾರೆ ಸರ್. ನಮಸ್ಕಾರ, ನನ್ನ ಹೆಸರು ವಿಕ್ರಮ್ ಅಂತ, ದುರ್ಗಶ್ರೀ ವೆಂಚರ್ಸಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ನೆಲಮಂಗಲ ಪಕ್ಕದಲ್ಲಿರುವಂಥ ಒಂದು ಹೊಸ ಲೇಔಟ್ಗೆ, ಅದು DC conversion ಆಗಿ ಈ ಖಾತಾ ಇರುವಂಥ ಪ್ರಾಪರ್ಟಿನ ಲಾಂಚ್ ಮಾಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು, ರೋಡ್ ಪಕ್ಕದಲ್ಲೇ ಇರುವಂಥ ನಮ್ಮ ಪ್ರಾಪರ್ಟಿ. ಇಲ್ಲಿ ಯಾರ್ಯಾರು ಸೈಟ್ ಪರ್ಚೇಸ್ ಮಾಡ್ತಾರೋ 2ರಿಂದ 3 ವರ್ಷದಲ್ಲಿ ರಿಟರ್ನ್ಸ್ 100% ತಗೊತಾರೆ ಅಂತ ನಾನು ಹೇಳ್ತೀನಿ ಸರ್.
ಸರ್, ಈಗ ಪ್ರೀ ಲಾಂಚ್ ಅಂದ್ರೆ ಏನೇನು ಡೆವಲಪ್ಮೆಂಟ್ ವರ್ಕ್ ನಡೀತಿದೆ?
ಸರ್, ಈಗ ನೀವು ನೋಡ್ತಾ ಇರ್ಬೋದು, ಚೇಂಬರ್ ಕೆಲಸ ನಡೀತಾ ಇದೆ. ಮತ್ತು ಮನೆ ಕಟ್ಟೋದಕ್ಕೆ ಏನೆಲ್ಲ ಡೆವಲಪ್ಮೆಂಟ್ಸ್ ಮಾಡಿಕೊಡ್ಬೇಕೋ ಪ್ರತಿಯೊಂದು ಡೆವಲಪ್ಮೆಂಟ್ಸ್ ಮಾಡಿಕೊಡ್ತೀವಿ. ಏನೆಲ್ಲ ಅಂದರೆ ಒಂದು ತಾರ ಆಗಿರ್ಬೋದು, ಎಲೆಕ್ಟ್ರಿಕ್ಸಿಟಿ ಆಗಿರ್ಬೋದು, ಮತ್ತು ವಾಟ್ರ್ ಆಗಿರ್ಬೋದು, ಸ್ಯಾನಿಟ್ರಿ ಆಗಿರ್ಬೋದು, ಏನೆಲ್ಲ ಒಂದು ಮನೆ ಕಟ್ಕೊಳ್ಳೋದಕ್ಕೆ ಬೇಕೋ ಪ್ರತಿಯೊಂದು ಡೆವಲಪ್ಮೆಂಟು ಮಾಡಿಕೊಡ್ತೀವಿ ಸರ್.
ಸರ್, ಇಲ್ಲಿ ಯಾವ್ಯಾವ ಡೈಮೆನ್ಷನ್ ಸೈಟ್ ಇದೆ?
ಸರ್, ಇಲ್ಲಿ 20-30 ಆಗಿರ್ಬೋದು, 30-40 ಆಗಿರ್ಬೋದು, 30-50 ಆಗಿರ್ಬೋದು, ಮತ್ತು ಕಮರ್ಷಿಯಲ್ ಸೈಟು, ದೊಡ್ಡ ದೊಡ್ಡ ಸೈಟ್ಸು ಸಿಗುತ್ತೆ.
ರೋಡ್ ಸೈಡೇ ಲೇಔಟ್ ಮಾಡಿರೋದ್ರಿಂದ ಯಾವ ಥರ ಅನುಕೂಲ ಇರುತ್ತೆ ಮುಂದೆ?
ಸರ್, ಈಗ ಸಾಕಷ್ಟು ಜನ ಗ್ರಾಹಕರು ರೋಡ್ ಪಕ್ಕದಲ್ಲಿ ಏನಾದರೂ ನೀವು ಲೇಔಟ್ಸ್ ಮಾಡಿದರೆ ಹೇಳಿ ಅಂತಾರೆ. ನಾವು ಮಾಡಿರೋದು ರೋಡ್ ಪಕ್ಕದಲ್ಲೇ ಲೇಔಟ್ಸ್ ಮಾಡಿರೋದು. ಯಾಕಂದರೆ ಗ್ರಾಹಕ ತುಂಬ ಒಳಗಡೆ ಅಂದರೆ ಅವ್ರಿಗೆ ಎಲ್ಲೋ ಕಿರಿಕಿರಿ ಆಗುತ್ತೆ, ಬೇಡ ಈ ಜಾಗ ಅಂತ ಹೇಳ್ತಾರೆ. ಇಂಥದ್ದು ಏನಂದರೆ ಅವ್ರ ಬೆನಿಫಿಟ್ಸು ರೋಡ್ ಪಕ್ಕದಲ್ಲೇ ಲೇಔಟು, ಒಂದು ಸೈಟ್ ತೊಗೊಂಡಿರ್ತಾರೆ, ಅವ್ರಿಗೆ ಇಮಿಡಿಯೇಟಾಗಿ ಒಂದು ಮನೆ ಕಟ್ಕೊಂಡಿರ್ತಾರೆ, ಇಮಿಡಿಯೇಟಾಗಿ ಬಂದು ಮನೆಯಲ್ಲಿ ಇರ್ಬೋದು.
ಇದು ಜನರಲ್ ಪ್ರಾಪರ್ಟಿನ ಕನ್ವರ್ಷನ್ ಆಗಿದೆಯಾ?
ಸರ್, ಇದು 100% ಜನರಲ್ ಪ್ರಾಪರ್ಟಿ, ಆಮೇಲೆ DC conversion property, ಈ ಖಾತಾ ಆಗಿರುತ್ತೆ, ಬ್ಯಾಂಕ್ ಲೋನ್ ಸಮೇತ ಆಗುತ್ತೆ. ಯಾವುದೇ ರೀತಿ ಕಸ್ಟಮರ್ಸ್ಗೆ ಪ್ರಾಬ್ಲಮ್ ಆಗಲ್ಲ, ಯಾಕಂದರೆ DC conversion ಆಗಿದೆ ಇದು, ಈ ಖಾತಾ ಪ್ರಾಪರ್ಟಿ. ಧೈರ್ಯವಾಗಿ ಬನ್ನಿ, ಆರಾಮಾಗಿ ಇನ್ವೆಸ್ಟ್ಮೆಂಟ್ ಮಾಡಿ, ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ.
ಸರ್, ಈಗ ಪ್ರೈಸ್ ವಿಚಾರಕ್ಕೆ ಬಂದರೆ ಎಷ್ಟಿದೆ?
ಸರ್, ಇದು ಬಂದು ನಾವು 20-30 8 ಲಕ್ಷ ಮಾಡ್ತಾಯಿದ್ದೀವಿ. KRUSHI MARKET channel ಕಡೆಯಿಂದ ಏನಾದರೂ ಬಂದರೆ 50,000 ರೂಪಾಯಿ ಡೈರೆಕ್ಟಾಗಿ ಡಿಸ್ಕೌಂಟ್ ಮಾಡಿಕೊಡ್ತೀವಿ ಸರ್.
ಈ ರೋಡು ಎಲ್ಲೆಲ್ಲಿ ಕನೆಕ್ಟಿವಿಟಿ ಇದೆ?
ಸರ್ ನೋಡಿ, ಈ ರೋಡ್ ಇದೇ ಸ್ಟ್ರೈಟಾಗಿ ಹೋದರೆ ನೆಲಮಂಗ್ಲಕ್ಕೆ ಹೋಗುತ್ತೆ, ಬೈಪಾಸ್ ಕನೆಕ್ಟ್ ಆಗುತ್ತೆ. ಹಾಗೆ ನೀವು ಹೆಸರುಘಟ್ಟ ಕಡೆಗೂ ಹೋಗ್ಬೋದು, ಹಾಗೆ ದೊಡ್ಡಬಳ್ಳಾಪುರ ರೋಡ್ಗೂ ಕನೆಕ್ಟ್ ಆಗುತ್ತೆ. ಅದೇ ಈ ಕಡೆ ಹೋದರೆ ನೀವು ಶಿವಕುಮಾರ್ ಸ್ವಾಮೀಜಿ ಇಂಜಿನಿಯರಿಂಗ್ ಕಾಲೇಜ್ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ಈ ಕಾಲೇಜ್ ಬಸ್ಸಸ್ ಎಲ್ಲ ಈ ಕಡೆ ಹೋಗ್ತಾ ಇದೆ, BMTC buses ಇಲ್ಲೇ ಇದೆ, ನಮ್ಮ ಲೇಔಟ್ಗೆ ಬಸ್ ಸ್ಟಾಪ್ ಇದೆ, ಪ್ರತಿಯೊಂದಕ್ಕೂ ಅನುಕೂಲ ಆಗುವಂಥ ಜಾಗ ಸರ್ ಇದು.
ಯಾಕೆ ನೆಲಮಂಗಲದಲ್ಲೇ ಲೇಔಟ್ ಮಾಡ್ತಾ ಇದ್ದಾರೆ?
ಯಾಕಂದರೆ ಎಲ್ಲೂ ಈ ಥರ ಡೆವಲಪ್ಮೆಂಟ್ಸ್ ಆಗ್ತಾ ಇಲ್ಲ. ಯಾಕಂದರೆ ರಿಟರ್ನ್ಸು ತುಂಬ ಫಾಸ್ಟಾಗಿ ಬೆಳೀತಾ ಇರೋದಂದರೆ ಇಲ್ಲಿ ತುಮಕೂರು ರೋಡಲ್ಲೇ. ನಾನು ಹೇಳೋದು ಗ್ರಾಹಕರಿಗೆ ಏನಂದರೆ, ತುಮಕೂರು ರೋಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ನಮ್ಮ ಹತ್ರ ತಗೊಳ್ಳಿ ಅಥವಾ ಬೇರೆ ಕಡೆ ತಗೊಳ್ಳಿ, ಬಟ್ ತುಮಕೂರು ರೋಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ 100% ರಿಟರ್ನ್ಸು ಫಾಸ್ಟಾಗಿ ಬರ್ತವೆ.
ಸರ್, ಈಗ ಕೆಲವ್ರದ್ದು ಸಿವಿಲ್ ಸ್ಕೋರ್ ಕಡಿಮೆ ಇರುತ್ತೆ, ಆ ಥರದವ್ರಿಗೆ ಯಾವ ಥರ ಮಾಡ್ಕೊಡ್ತೀರಾ?
ಸರ್ ಖಂಡಿತ, ಯಾಕಂದರೆ ಈ ಕೋವಿಡ್ ಆದ ನಂತರ ಸಾಕಷ್ಟು ಜನಗಳಿಗೆ ಸಿವಿಲ್ ಸ್ಕೋರ್ ಪ್ರಾಬ್ಲಮ್ ಆಗಿದೆ. ಅಂಥವರು ಬನ್ನಿ, ನಾನು ಅಪ್ ಟು 70% ಲೋನ್ ಮಾಡಿಕೊಡ್ತೀನಿ ಸರ್.
ದುಡ್ಡಿದ್ರೆ ಬೆಂಗಳೂರಲ್ಲಿ ಏನಕ್ಕೆ ಸೈಟ್ ತಗೋಬೇಕು?
ಸರ್, ಸೈಟ್ ಇದ್ದರೆ ಅದ್ರ ರೆಸ್ಪೆಕ್ಟೇ ಬೇರೆ ಸರ್.
ಯಾಕಂದರೆ ನೋಡಿ, ಒಂದು ಯಾವುದಾದ್ರೂ ಒಂದು ಹುಡುಗಿನ ನೋಡ್ತಾ ಇದ್ರು ಅಂದ್ಕೊಳ್ಳಿ, ಒಂದು ಹುಡುಗ ಅವ್ರ ಹತ್ರ ಸೈಟ್ ಇದೆ ಅಂದರೆ ತುಂಬ ರೆಸ್ಪೆಕ್ಟ್ ಕೊಟ್ಟು ಹುಡುಗಿನ ಕೊಡ್ತಾರೆ. ಹಾಗೆ ನೀವೆಲ್ಲ ಬ್ಯಾಂಕಲ್ಲಿ ಇಕ್ಕಿದ್ರೆ ಏನು ಪ್ರಯೋಜನ ಇರಲ್ಲ. ಒಂದು ಸ್ವಂತ ಸೈಟು, ಒಂದು ಸ್ವಂತ ಮನೆ ಅಂತ ಇದ್ದರೆ ಸರ್, ಅದ್ರ ಬೆಲೆನೇ ಬೇರೆ. ಯಾಕಂದರೆ ನೋಡಿ, ಸಾಕಷ್ಟು ರೆಂಟ್ ಕಟ್ಟಿ ಅಲ್ಲಿ ತುಂಬ ಹಿಂಸೆ ಅನುಭವಿಸ್ತಾ ಇರ್ತಾರೆ. ಅದು ಅವ್ರಿಗೆಲ್ಲ ನಾನು ಹೇಳೋದು ಇಷ್ಟೇ, ಒಂದು ಸೈಟ್ ತಗೊಳ್ಳಿ, ಒಂದು ಮನೆ ಕಟ್ಕೊಳ್ಳಿ, ಒಂದು ಸ್ವಂತ ಗೂಡಂತ ಕಟ್ಕೊಂಡ್ರೆ ನಿಮಗಿರೋ ರೆಸ್ಪೆಕ್ಟೇ ಬೇರೆ.
ಯಾರಿಗಾರ ಸೈಟ್ ಇಷ್ಟ ಆಯ್ತು, ನೆಕ್ಸ್ಟ್ ಪ್ರೋಸೆಸ್ ಯಾವ ಥರ ಇರುತ್ತೆ?
ಸರ್, ಕಸ್ಟಮರ್ಗೆ ಏನಾದರೂ ಬಂದು ಸೈಟ್ ವಿಸಿಟ್ ಮಾಡಿ ಓಕೆ ಆಯ್ತಂದರೆ ಒಂದು 10,000 ರೂಪಾಯಿ ಕೊಟ್ಟು ಸೈಟ್ನ ಬ್ಲಾಕ್ ಮಾಡ್ಕೋಬೋದು ಸರ್. ಅವ್ರಿಗೇನಾದರೂ ಡಾಕ್ಯುಮೆಂಟ್ ಲೀಗಲ್ ಕ್ಲಿಯರ್ ಆಯ್ತಂದರೆ ನೆಕ್ಸ್ಟ್ ಅಗ್ರಿಮೆಂಟ್ ಪ್ರೋಸೆಸ್ ಇರುತ್ತೆ. ಅಗ್ರಿಮೆಂಟ್ ಆದಮೇಲೆ ಲೋನ್ ಪ್ರೋಸೆಸ್ ಆಗುತ್ತೆ. ಲೋನ್ ಆಗಿದ ತಕ್ಷಣ ರಿಜಿಸ್ಟರ್ ಮಾಡಿಕೊಡ್ತೀವಿ ಸರ್.